Hello, ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನೋಡ್ರಿ, ಇವತ್ತು ಯಾವುದು ಡೈಲಿ ವ್ಲಾಗ್ ಏನು ಶೇರ್ ಮಾಡ್ಕೊಳತ್ತಿಲ್ಲ, ಒಂದಿಷ್ಟು ಸ್ಯಾರಿ ಕಲೆಕ್ಷನ್ಸ್ ತೋರ್ಸಾಕತ್ತೀನಿ. ಹೊಸ ಹೊಸ ಕಲೆಕ್ಷನ್ಸ್ ಬಂದಾವ್ರಿ, ಸೊ ಹಂಗಾಗಿ ತೋರ್ಸಾಕತ್ತೀನಿ. ಬರ್ರಿ, ಯಾವ್ಯಾವ ಸೀರೆ ಅದಾವ ಅಂತ ತೋರ್ಸೋನು. ಲಾಸ್ಟ್ ವಿಡಿಯೋಕ್ಕೆ ಸಿಕ್ಕಾಪಟ್ಟೆ ಜನ ರೆಸ್ಪಾನ್ಸ್ ಮಾಡಕತ್ತೀರಿ ಆ್ಯಂಡ್ ಆಲ್ರೆಡಿ ಆರ್ಡರ್ಸ್ ಕೂಡ ಬಂದಾವ. ಸೊ ಆರ್ಡರ್ನ ಪ್ಯಾಕ್ ಮಾಡಿಲ್ಲ, ಸೊ ಆರ್ಡರ್ ಪ್ಯಾಕ್ ಮಾಡೋದೈತಿ. ಆ್ಯಂಡ್ ಅದ್ರ ಜೊತೆಗೇ ಡೈರೆಕ್ಟ್ ಮನೆಗೆ ಕೂಡ ಬಂದು ವಿಸಿಟ್ ಮಾಡಕತ್ತೀರಿ. Thank you very much ಎಲ್ಲರಿಗೂ, ಇಷ್ಟು ಸಪೋರ್ಟ್ ಮಾಡತ್ತೀರಿ ಫಸ್ಟ್ ವಿಡಿಯೋಕ್ಕೆ ಅಂತ ಹೇಳಿ. ಆ್ಯಂಡ್ ವಾಟ್ಸಪ್ ಒಳಗೂ ನನಗೆ ಎಲ್ಲ ಎನ್ಕ್ವೈರಿ ಮಾಡಾಕತ್ತೀರಿ, ಬೇರೆ ಬೇರೆ ಸೀರೆ ಕಳಿಸ್ರತ್ತ. ಸೊ ಹಂಗಾಗಿ ಯೂಟ್ಯೂಬ್ಗೆ ಡೈರೆಕ್ಟ್ ವಿಡಿಯೋ ಮಾಡಿ ಹಾಕಿದ್ರೆ ಆಯಿತು ಕಲೆಕ್ಷನ್ಸ್ ಅಂತ ಹೇಳಿ ಇವತ್ತೊಂದು ಸ್ವಲ್ಪ ಅಷ್ಟೇ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ. ಟೆನ್ ಟ್ರೆಂಡಿಂಗ್ ಇರುವಂಥ ಸ್ಯಾರಿ ಜಸ್ಟ್ ಇವಾಗ ತಾನೇ ಬರ್ತಾವ, ಸೊ ಮಾಡತ್ತೀನಿ ಇವತ್ತು. ನೋಡ್ರಿ, ನಮ್ಮ ಕಡೆ ಜಾರ್ಜೆಟ್ ಸೀರೆ ಅಂತ ಹೇಳಿವು. ಸೊ ಜಾರ್ಜೆಟ್ ಸೀರೆ ಬಂದಾವ. ಬಾರ್ಡರ್ ನೋಡಿ ನಾವು ಫುಲ್ ಫಿದಾ ಬಿಡ್ಬೇಕ್ರಿ, ಅಷ್ಟೊಂದು ಮಸ್ತ್ ಬಾರ್ಡರ್ ಅದಾವ. ಎಲ್ಲ ಸ್ಯಾರಿಗೂ ಈ ಥರ ವೈಟ್ ಬಾರ್ಡರ್ ಕೊಟ್ಟಾರ ನೋಡ್ರಿ, ಮಸ್ತ್ ಅದಾವ. ಸೆರೆಗೂ ಫುಲ್ ಇದೇ ಥರ ವೈಟ್ ಬಾರ್ಡರ್ ಐತಿ. ವೈಟ್ ಅನ್ನೋಕ್ಕಿಂತ ಕ್ರೀಮ್ ಕ್ರೀಮಿಶ್ ಕಲರ್ ಐತಿ ನೋಡ್ರಿ. ನೋಡ್ರಿ, ಇದು ಬ್ರೌನ್ ಕಲರ್ ಐತಿ. ಆ್ಯಂಡ್ ಇದ್ರೊಳಗೆ ಈ ಥರ ಮ್ಯಾಂಗೋ ಡಿಸೈನ್ ಕೊಟ್ಟಾರ. ಸೀರೆ ಫುಲ್ ಈ ಥರ ಐತಿ. ಒಂದು ಓಪನ್ ಮಾಡಿ ತೋರಿಸ್ತೀನಿ ಅಂತ ನಿಮಗೆ. ನೋಡ್ರಿ, ಈ ಸೀರೆ ಓಪನ್ ಮಾಡಿ ತೋರ್ಸಾತೀನಿ ನಿಮಗೆ. ಪಿಂಕ್ ಕಲರ್ ಐತಿ ಇದು, ರಾಣಿ ಪಿಂಕ್ ಕಲರ್. ಸೊ ಒಳಗೆಲ್ಲ ಈ ಥರ ಡಿಸೈನ್ ಕೊಟ್ಟಾರ, ಮ್ಯಾಂಗೋ ಡಿಸೈನ್. ಆ್ಯಂಡ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡ್ರಿ, ಸ್ಯಾರಿ ಫುಲ್ ಶರಗ್ ನೋಡ್ರಿ, ಇದು ಎಷ್ಟು ಭಾರಿ ಐತಿ ಶರಗ. ಪಲ್ಲು ಈ ಥರ ಐತಿ, ಫುಲ್ ಗ್ರ್ಯಾಂಡ್ ವರ್ಕ್ ಐತ್ರಿ. ಬಾರ್ಡರ್ ನೋಡ್ಬೋದು ನೀವು, ಜರಿ ಬಾರ್ಡರ್ ಎಷ್ಟು ಚಂದ ಫಿನಿಶಿಂಗ್ ಐತಿ ಅಂತ ಹೇಳಿ. ಫುಲ್ ಡಿಸೈನ್ ಐತಿ ಒಳಗೆ, ಇದನ್ನು ಅಷ್ಟೇ ಫುಲ್ ಡಿಸೈನ್ ಐತಿ. ಆ್ಯಂಡ್ ಬ್ಲೌಸ್ ನೋಡ್ರಿ, ಇದು ಬ್ಲೌಸ್ ಬ್ಲೌಸ್ ಪೀಸ್ ಇದೆ. ಇದು ಫುಲ್ ಅಪೋಸಿಟ್ ಕಾಂಬಿನೇಷನ್ ಐತಿ, ಕಾಂಟ್ರಾಸ್ಟ್ ಐತಿ, ಮಸ್ತ್ ಐತಿ ನೋಡ್ರಿ ನೀವು. ಒಳಗೆಲ್ಲ ಬುಟ್ಟ ಬುಟ್ಟ ಬಂದಾವ ಈ ಥರ. ಸೊ ಇದು ಬ್ಲೌಸ್ ಪೀಸ್ ನೋಡ್ರಿ, ಇಷ್ಟು ಭಾರಿ ಐತಿ ಸ್ಯಾರಿ. ಇದ್ರೊಳಗೆ ಕಲರ್ಸ್ ಅದಾವ ಅವೈಲೇಬಲ್, ತೋರಿಸ್ತೀನಂತ ನಿಮಗೆ. ನೋಡ್ರಿ, ಇದು ಇದು ಅಂತೂ ನೋಡ್ರಿ already Rani pink white combination. So combination ಅಂತೂ ಒಂದ್ರಕ್ಕಿಂತ ಒಂದು ಮಸ್ತ್ ಅದಾವ. ಆ್ಯಂಡ್ ಕ್ವಾಲಿಟಿ ಬಗ್ಗೆ ಅಂತೂ ನೋ ಕಾಂಪ್ರಮೈಸ್, ಮಸ್ತ್ ಬೆಸ್ಟ್ ಕ್ವಾಲಿಟಿ ರೀ, ಪ್ರೀಮಿಯಂ ಕ್ವಾಲಿಟಿ. ಸೊ ಹಾಗಾಗಿ ಕ್ವಾಲಿಟಿ ಬಗ್ಗೆ ಅಂತ ತಲೆ ಕೆಡಿಸ್ಕೊಬೇಡ್ರಿ. ಆ್ಯಂಡ್ ವಿಡಿಯೋ ಒಳಗೆ ಅಷ್ಟೊಂದು ಕ್ಲಿಯಾರಿಟಿ ಬರಂಗಿಲ್ಲ, ಸ್ವಲ್ಪ ಲೈಟಾಗಿ ಬರ್ಬೋದು ಕಲರ್. ಬಟ್ ಇಲ್ಲಿ ಫುಲ್ಲು ಡಾರ್ಕ್ ಅದಾವ ಆ್ಯಂಡ್ ಶೈನಿಂಗ್ ಅದಾವ ಡೈರೆಕ್ಟಾಗಿ ನೋಡಾಕ. ಇದು ನೋಡ್ರಿ, ಗ್ರೀನ್ ಅಂದ್ರೆ ರಾಮ ಗ್ರೀನ್ ಅಂತಾರಲ್ಲ ಆ ಟೈಪ್, ಬ್ಲೂ ಕಲರ್ ಟೈಪ್ ಐತಿ, ಮೋರ್ ಪಂಕ್ colour and white colour border.
ಇದು ಅಂತ ನೋಡ್ರಿ, ಮಸ್ತ್ ಕಲರ್, ಎವರ್ ಗ್ರೀನ್ ಕಲರ್ ಅಂತ ಹೇಳ್ಬೋದು. ಬಾಟಲ್ ಗ್ರೀನ್ಗೆ ವೈಟ್ ಕಾಂಬಿನೇಷನ್. ಸೊ ಇದು ಒಂದೈತಿ. ಮತ್ತು ಇದು ಬ್ರೌನ್ ಕಲರ್ಗೆ ವೈಟ್ ಕಾಂಬಿನೇಷನ್. ಇದು ಆಲ್ರೆಡಿ ಬುಕ್ ಆಗೈತಿ. ಸೊ ಎರಡು ಬುಕ್ ಆಗ್ಯಾವ ಇದ್ರೊಳಗೆ ಆಲ್ರೆಡಿ. ಮತ್ತೆ ಬೇಕಂದ್ರೆ ನಾನು ತರಿಸ್ತೀನಿ. ಸೊ ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿರಿ. ಇದು ನೋಡ್ರಿ, ಏನು ಭಾರಿ ಐತಿ ಕಲರ್, ಮಸ್ತ್ ಐತಿ. ಆರೆಂಜ್ ಕಲರ್ಗೆ ವೈಟ್. ಆ್ಯಕ್ಚುಲಿ ಮೊಬೈಲ್ ಒಳಗೆ ಬೇರೆ ಕಾಣತ್ತಿರ್ಬೋದು, ಆರೆಂಜ್ ಐತ್ರಿ ಇದು colour. And royal blue, wow colour ನೋಡ್ರಿ ಏನು ಭಾರಿ ಐತಿ ಕಾಂಬಿನೇಷನ್. ರಾಯಲ್ ಬ್ಲೂಗೆ ವೈಟ್. ಇದನ್ನು ಆಲ್ರೆಡಿ ಬುಕ್ ಆಗೈತಿ. ಸೊ ಬೇಕಂದ್ರೆ ನಾನು ಮತ್ತೆ ತರಿಸ್ತೀನಂತ. ಸೊ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿರಿ. ಕ್ವಾಲಿಟಿ ಅಂತೂ ಬೆಸ್ಟ್ ಕ್ವಾಲಿಟಿ ಇದಾವ, reasonable price sixteen hundred. So ನೋಡ್ರಿ, ಇಷ್ಟೊಂದು ಕವ ಕಲರ್ ಇದ್ರೊಳಗೆ ಅದಾವ. ಪ್ರೈಸ್ ಹೇಳ್ದಲ್ಲ, ಸಿಕ್ಸ್ಟೀನ್ ಹಂಡ್ರೆಡ್ ರುಪೀಸ್ ಇದನ್ನ. ಆ್ಯಂಡ್ ಇಲ್ಲಿ ಬಿಜಾಪುರ ಒಳಗೆ ಇದ್ದವರು ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡ್ತೀನಿ ಅಂದ್ರೂ ನೀವು ಮಾಡ್ಬೋದು, ಅಥವಾ ನಿಮ್ಗೆ ಬೇರೆ ಎಲ್ಲಿದ್ರು ಆಲ್ ಓವರ್ ಇಂಡಿಯಾ ನಾನು ಕಳಿಸ್ಕೊಡ್ತೀನಿ. Sixteen hundred rupees price. So screenshot ತೆಗೆದು ವಾಟ್ಸಪ್ ಮಾಡಿರಿ. ಇನ್ನು ಬೇರೆ ಕಲೆಕ್ಷನ್ಸ್ ಅದಾವ ಒಂದಿಷ್ಟು. ಸೊ ಇವತ್ತಿನ ವಿಡಿಯೋ ಒಳಗೆ ಅದನ್ನು ತೋರಿಸ್ತೀನಿ ಅಂತ ಬರ್ರಿ. ನೋಡ್ರಿ, ನೆಕ್ಸ್ಟ್ ಒನ್ ಮಹೇಶ್ವರಿ ಸಿಲ್ಕ್ ಅಂತ ಹೇಳಿದು. ಇವಾಗಂತೂ ಬಹಳ ಟ್ರೆಂಡಿಂಗ್ ಒಳಗೈತಿ. ಆಂಧ್ರ ಸ್ಟೈಲ್ ಸೀರೆ ಅಂತನೂ ಅಂತಾರೆ ಇದಕ್ಕೆ. ಸೊ ಇನ್ಸ್ಟಾಗ್ರಾಮ್ ಒಳಗಂತೂ ಭಾರಿ ಫೇಮಸ್ ಆಗೈತಿ ಈ ಸ್ಯಾರಿ. ಯಾಕಂದ್ರೆ ಪಲ್ಲುನೇ ಅಷ್ಟು ಭಾರಿ ಡಿಫ್ರೆಂಟ್ ಆಗೈತಿ. ಬರೀ ಒಂದು ಓಪನ್ ಮಾಡಿ ತೋರಿಸ್ತೀನಂತ. ನೋಡ್ರಿ, ಇದು ಮಹೇಶ್ವರಿ ಸಿಲ್ಕ್ ಅಂತ ಹೇಳಿ ಭಾಳ ಫೇಮಸ್ ಆದಂಥ ಸ್ಯಾರಿ ಇದು. ಸಿಲ್ಕ್ ಐತ್ರಿ ಸ್ಯಾರಿ, ಪ್ಯೂರ್ ಸಿಲ್ಕ್ ಅಲ್ಲ, ಸೆಮಿ ಸಿಲ್ಕ್ ಐತಿ. ಬಟ್ ಭಾರಿ ಐತ್ರಿ ಕ್ವಾಲಿಟಿ, ಫುಲ್ಲು ರೇಷ್ಮೆನೇ, ಮಸ್ತ್ ಅನ್ನಿಸ್ತದ ಸೀರೆ ನೋಡ್ರಿ. ಇದು ಮೇನ್ ಅಟ್ರಾಕ್ಷನ್ ನೋಡ್ರಿ, ಇದು ಪಲ್ಲುನೇ. ಪಲ್ಲು ನೋಡ್ರಿ ಎಷ್ಟು ಚಂದ ಐತಿ ಶರಗ. ಬಿಚ್ಚಿ ತೋರಿಸ್ರಿ ಬಿಚ್ಚಿ ತೋರಿಸ್ರಿ ಅಂತಿರ್ತೀರಿ ಭಾಳಷ್ಟು ಜನ. ಸೊ ಓಪನ್ ಮಾಡಿ ಅದಕ್ಕೆ ತೋರ್ಸಾತೀನಿ ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿ ಅಂಥೇಳಿ. ಇದಕ್ಕಿಂತ ಸ್ವಲ್ಪ ಡಾರ್ಕೇ ಐತ್ರಿ ಇಲ್ಲಿ, ನಿಮ್ಗೆ ವಿಡಿಯೋ ಒಳಗೆ ಸ್ವಲ್ಪ ಲೈಟ್ ಕಾಣ್ಬೋದು ನೋಡ್ರಿ. ಇದು ಶರಗ್ ಬರ್ತದ. ಸೊ ಎಷ್ಟು ಚಂದ ಐತಿ ಶರಗ್, ಯೆಲ್ಲೋ ಕಲರ್ ಐತ್ರಿ ಇದು. ಶರಗ ಈ ಕಲರ್ ಕೊಟ್ಟಾರ, ಅಬುಲಿ ಕಲರ್ ಅಂತಾರಲ್ಲ, ಸೊ ಆ ಟೈಪ್ ಲೈಟ್ ಆರೆಂಜ್ ಟೈಪ್ ಶರಗ್ ಐತಿ. ಬ್ಲೌಸ್ ಪೀಸ್ ನೋಡ್ರಿ, ಇದು ಬ್ಲೌಸ್ ಪೀಸ್ ರೀ. ಇದು ಬ್ಲೌಸ್ ಪೀಸ್ ನೋಡ್ರಿ, ಇದು ಬ್ಲೌಸ್ ಪೀಸ್. ಇದು ಸ್ಲೀವ್ಸಿಗೆ ಬರ್ತದೆ ಇಲ್ಲಿ, ಇದು ಇದು ಫುಲ್ ಎಲ್ಲ ಕಡೆ. ಸೊ ಇದು ಬ್ಲೌಸ್ ಪೀಸ್ ಇದ್ರದ್ದು. ಸೊ ಇದ್ರೊಳಗೆ ಒಂದು ಐದು ಕಲರ್ ಅವೈಲೇಬಲ್ ಅದಾವ, ಎರಡು ಸೋಲ್ಡ್ ಔಟ್ ಆಗ್ಯಾವ. ಸೊ ಇವು ಅದಾವ. ಸೊ ಇದೊಂದು ಐತಿ ಯೆಲ್ಲೋ ಕಲರ್ಗೆ ಅಬುಲಿ colour combination. And next ಒಂದು ಬಾರಿ ತೋರಿಸ್ತೀನಿ.
ಹ್ಞೂ ತೋರಿಸ್ರಿ. ಸೊ ನೋಡ್ರಿ, ಮೋರ್ ಪಂಕ್ ಕಲರ್ಗೆ ಡಾರ್ಕ್ ಬ್ಲೂ ಕೊಟ್ಟಾರ. ಆ್ಯಕ್ಚುಲಿ ವಿಡಿಯೋದಾಗ ಹೇಳಿದೆ ಅಲ್ಲಿ ನಿಮ್ಗೆ ಕರೆಕ್ಟ್ ಕಾಣಿಸಲ್ಲ ವಿಡಿಯೋ ಒಳಗೆ. ರಿಯಲ್ ಆಗಿ ಮಸ್ತ್ ಅದಾವ್ರಿ ಕಲರ್ಸ್. ವಿಡಿಯೋ ಒಳಗೆ ಸ್ವಲ್ಪ ನಿಮಗೂ ಗೊತ್ತಾಗ್ತದೆ, ವಿಡಿಯೋ ಒಳಗೆ ಅಷ್ಟು ಕರೆಕ್ಟ್ ಕಾಣಿಸಲ್ಲ. ಸೊ ಇದು ಮೋರ್ ಪಂಕ್ ಕಲರ್ ಐತಿ, ಫುಲ್ಲು ಶೈನಿಂಗ್ ಅದಾವ ಸ್ಯಾರಿ. ಆ್ಯಂಡ್ ಇದು ಡಾರ್ಕ್ ಬ್ಲೂ. ನೆಕ್ಸ್ಟ್ ಒನ್ ನೋಡ್ರಿ. ನೆಕ್ಸ್ಟ್ ಒನ್ ನೋಡ್ರಿ, ಇದು ಸ್ವಲ್ಪ ಲೈಟ್ ಗ್ರೀನ್ ಐತಿ, ಮೆಹಂದಿ ಕಲರ್ ಅಂತಾರಲ್ಲ ಆ ಟೈಪ್ ಐತಿ ನೋಡ್ರಿ. ಇಲ್ಲೇ ಈ ಕಲರ್ ಐತಿ, ಇದು ಸ್ವಲ್ಪ ಲೈಟ್ ಮೆಹಂದಿ ಕಲರ್ಗೆ dark green, dark green parrot green ಕೊಟ್ಟಾರ. ಈ ಥರ ಕಾಂಬಿನೇಷನ್ ಐತಿ. ಆ್ಯಂಡ್ ನೆಕ್ಸ್ಟ್ ಒನ್ ನೋಡ್ರಿ, ಪಿಂಕ್ ಪಿಂಕ್ ಕಲರ್ ಐತಿ. ಸೊ ಈ ಪಿಂಕ್ ಕಲರ್ ಐತ್ರಿ, ಪಿಂಕ್ ಕಲರ್ಗೆ ಡಾರ್ಕ್ ಗ್ರೀನ್ ಕಾಂಬಿನೇಷನ್ ಐತಿ. ಒಂದ್ರಕ್ಕಿಂತ ಒಂದು ಕಲರ್ ಮಸ್ತ್ ಅದಾವ ರೀ. ಸೆಲೆಕ್ಟೆಡ್ ಕಲರ್ಸ್ ಭಾಳ ಇಲ್ಲ. ಸೊ ಯಾರಿಗೆ ಬೇಕು ಬುಕ್ ಮಾಡ್ಕೊರಿ. ಇದು ಅಂತೂ ಭಾರಿ ಮಸ್ತ್ ಐತಿ, ಲೆವೆಂಡ್ರಿ ಕಲರ್ ನೋಡ್ರಿ, ಈ ಥರ ಐತಿ ನೋಡ್ರಿ. ಇದು ಕಾಂಬಿನೇಷನ್ ಈ ಥರ ಐತಿ. ಸೊ ಕಲರ್ ಒಂದ್ರಕ್ಕಿಂತ ಒಂದು ಮಸ್ತ್ ಕಲರ್ಸ್ ಅದಾವ. ಸೊ ನೋಡ್ರಿ, ಇಷ್ಟೆಲ್ಲ ಕಲರ್ಸ್ ಅದಾವ. ಆ್ಯಕ್ಚುಲಿ ವಿಡಿಯೋ ಒಳಗೆ ಬೇರೆ ಕಾಣ್ಸಕತ್ತಾವ, ಇಲ್ಲಿ ರಿಯಲ್ ಆಗಿ ಮಸ್ತ್ ಅದಾವ, ಶೈನಿಂಗ್ ಕಲರ್ ಡಾರ್ಕ್ ಅದಾವ. ಆ್ಯಂಡ್ ಇವನು ನೋಡ್ರಿ, ಇವನು ಒಂದ್ರಕ್ಕಿಂತ ಒಂದು ಮಸ್ತ್ ಕಲರ್ಸ್ ಅದಾವ. ಯಾವ ಬೇಕು ಜಲ್ದಿ ಬುಕ್ ಮಾಡ್ಕೋರಿ, ಸ್ವಲ್ಪ ಅದಾವ, ಲಿಮಿಟೆಡ್ ಸ್ಟಾಕ್ ಐತಿ. ಇವತ್ತಿನ ವಿಡಿಯೋ ಒಳಗೆ ಇಷ್ಟೊಂದು ಸೀರೆ ಕಲೆಕ್ಷನ್ ಶೇರ್ ಮಾಡ್ಕೊಂಡೀನಿ. ಡೈಲಿ ಒಂದೊಂದು ಥರ ಎಲ್ಲ ಕಲೆಕ್ಷನ್ ಶೇರ್ ಮಾಡ್ಕೋತೀನಿ. ಒಮ್ಮೆ ಅಂದ್ರೆ ಮತ್ತೆ ವಿಡಿಯೋ ಭಾಳ ಲೆಂತಿ ಆಗೋದೈತಿ. ಹಾಗಾಗಿ ಇನ್ನು ಮತ್ತೆ ಟೂ ಡೇಸ್ ಬಿಟ್ಟು ಮತ್ತೊಂದಿಷ್ಟು ಸೀರೆ ಕಲೆಕ್ಷನ್ಸ್ ಬರ್ಬೋದಾವ, ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರಿಗೆ ಬೇಕು ಬುಕ್ ಮಾಡ್ಕೋರಿ. ಆಲ್ರೆಡಿ ಬಂದು ವಿಸಿಟ್ ಮಾಡಾಕತ್ತೀರಿ ಆ್ಯಂಡ್ ವಾಟ್ಸಪ್ ಒಳಗಂತೂ ಭಾಳಷ್ಟು ಜನ ಎನ್ಕ್ವೈರಿ ಮಾಡಾಕತ್ತೀರಿ. ಸೊ ಆಲ್ ಓವರ್ ಇಂಡಿಯಾ ಕಳಿಸ್ಕೊಡ್ತೀನಿ. ಆ್ಯಂಡ್ ಇದ್ರ ಪ್ರೈಸ್ ನಾನು ನಿಮಗೆ ಹೇಳಿಲ್ಲ. ಸೊ ಇದ್ರ ಪ್ರೈಸ್ ನೋಡಿರಿ ಸಿಕ್ಸ್ಟೀನ್ ಹಂಡ್ರೆಡ್. ಇದನ್ನು ಅಷ್ಟೇ ಸೇಮ್ ಪ್ರೈಸ್ ಸಿಕ್ಸ್ಟೀನ್ ಹಂಡ್ರೆಡ್, ಇದನ್ನು ಸಿಕ್ಸ್ಟೀನ್ ಹಂಡ್ರೆಡ್. ಇದು ಸಿಲ್ಕ್ ಬರ್ತೈತ್ರಿ. ಆ್ಯಂಡ್ ಇದು ಜಾರ್ಜೆಟ್ ಸೀರೆ ಇನ್ನೊಂದು. ಸೊ ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ಒಂದ್ಸಲ ನೀವು ತೊಗೊಂಡು ನೋಡ್ರಿ, ಆಮೇಲೆ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ಆಲ್ರೆಡಿ ಬಿಜಾಪುರದವ್ರು ಎಲ್ಲರೂ ಬಂದು ಒಯ್ಯಾಕತ್ತಾರ. ಸೊ ಖುಷಿ ಆಗ್ತದೆ ನನಗೆ. ಎಲ್ಲರೂ ಇನ್ಸ್ಟಾ ಒಳಗೆ ಆಗಿರ್ಬೋದು ಆ್ಯಂಡ್ ಯೂಟ್ಯೂಬ್ ಕಡೆ ಒಂದೇ ವಿಡಿಯೋ ಹಾಕೀನಿ. ಸೊ ಭಾಳಷ್ಟು ಜನ ರೆಸ್ಪಾನ್ಸ್ ಮಾಡಾಕತ್ತೀರಿ. ಇನ್ಸ್ಟಾ ಒಳಗೆ ಎಷ್ಟೊಂದು ಕಸ್ಟಮರ್ಸ್ ನನಗೆ ಬಂದಾರೆ ವಿಡಿಯೋ ನೋಡಿ. So thank you very much ಎಲ್ಲರಿಗೂ. ಸೊ ಕ್ವಾಲಿಟಿ ಅಂತೂ ನೀವು ಎಷ್ಟು ನಂಬಿರಲ್ಲ ಅಷ್ಟು ಚಲೋ ಕ್ವಾಲಿಟಿ ನಾನು ಕಳಿಸ್ಕೊಡ್ತೀನಿ. ಆ್ಯಂಡ್ ಆಲ್ರೆಡಿ ಹೇಳ್ದಂಗೆ ನನ್ನ ಯೂಟ್ಯೂಬ್ ಕಡೆಯಿಂದ ಯಾರು ಸಬ್ಸ್ಕ್ರೈಬರ್ಸ್ ಬರ್ತಿರಲ್ಲ ಅವ್ರಿಗೆ ನಾನು ನಿನ್ನೆ ವಿಡಿಯೋ ಒಳಗೆ ಹೇಳೀನಿ, ನನ್ನ ಕಡೆಯಿಂದ ಅವ್ರಿಗೆ ಒಂದು ಸಣ್ಣ ಸ್ಮಾಲ್ ಗಿಫ್ಟ್, ಒಂದು ಜೊತೆ ಇಯರಿಂಗ್ಸ್ ಆ್ಯಂಡ್ ನತ್ ಕೊಡ್ತೀನಿ ಅಂತ ಹೇಳಿ ಗಿಫ್ಟಾಗಿ. ಸೊ ಯಾರು ಬುಕ್ ಮಾಡ್ಕೋತಿರಲ್ಲ ಅವ್ರಿಗೆ ನಾನು ಈ ಒಂದು ಸಣ್ಣ ಗಿಫ್ಟ್ ನನ್ನ ಕಡೆಯಿಂದ ಕೊಟ್ಟು ಕಳಿಸ್ತೀನಿ. ಜಲ್ದಿ ಜಲ್ದಿ ಬುಕ್ ಮಾಡ್ಕೋರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.
ಆ್ಯಂಡ್ ಇದ್ರ ಸ್ಯಾರಿ ಬಗ್ಗೆ ಎಲ್ಲ ಅಪ್ಡೇಟ್ನು ನಾನು ನನ್ನ ಇನ್ಸ್ಟಾಗ್ರಾಮ್ I D ಐತಿಶ್ ವಸ್ತ್ರಮ್ ಅಂತ ಹೇಳೈತಿ. ಸೊ ಅಲ್ಲಿನೂ ಎಲ್ಲಾನು ಅಪ್ಡೇಟ್ ಕೊಟ್ಟಿನಿ ಯಾವ್ಯಾವ ಕಲೆಕ್ಷನ್ಸ್ ಅದಾವಂತ. ಸೊ ಅಲ್ಲಿ ಬಂದು ನೀವು ವಿಸಿಟ್ ಮಾಡಿರಿ, ಫಾಲೋ ಮಾಡಿರಿ ವಿಡಿಯೋಸ್ಗೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ಸಣ್ಣ ವ್ಲಾಗ್ ಅಂತಲೇ ತಿಳ್ಕೊರಿ. ಸೊ ಸಾರಿ ಅಪ್ಡೇಟ್ ಕೊಟ್ಟೀನಿ. ಭಾಳಷ್ಟು ಜನ ಸೀರೆ ವಿಡಿಯೋ ಹಾಕ್ರಿ, ಸೀರೆ ವಿಡಿಯೋ ಹಾಕ್ರಿ ಅಂತೇಳಿ ಕೇಳಾಕತ್ತಿದ್ರಿ, ಪರ್ಸ್ನಲ್ ಆಗಿ ಮೆಸೇಜ್ ಮಾಡಾಕತ್ತಿದ್ರಿ. ಹಾಗಾಗಿ ಒಂದಿಷ್ಟು ಕಲೆಕ್ಷನ್ಸ್ ಇವತ್ತು ಶೇರ್ ಮಾಡ್ಕೊಂಡಿನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆ್ಯಂಡ್ ಸಾರಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರಿ. ಸ್ಕ್ರೀನ್ ಮೇಲೆ ನಾನು ನನ್ನ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿರಿ. Thank you very much guys. ಇದೇ ಥರ ಸಪೋರ್ಟ್ ಮಾಡಿರಿ. ಬಾಯ್ ಬಾಯ್.